ನಾನು ಇವತ್ತು 8 ದಿವಸಕ್ಕೆ ಮುಂಚೆ ನಾನು ತಿರುಮಲಕ್ಕೆ ಹೋಗಿದ್ದೆ. ಒಳ್ಳೆ ಒಂದು ನೀಟ್ನೆಸ್ ಇದೆ. ಕುಡಿಯೋ ನೀರಾಗಲಿ, ಯಾವುದೋ ಭಕ್ತಾದಿಗಳು ಅಂದ್ರೆ ಒಳ್ಳೆ ಒಂದು ನೀಟಾಗಿದೆ, ಒಂದು ಸಿಸ್ಟಮ್ ಅಲ್ಲಿ ನಡೀತಾ ಇದೆ. ಒಂದು ನಮ್ಮ ಆಂಧ್ರ ಸಿಎಂ ಆದ ಚಂದ್ರಬಾಬು ಅವ್ರಿಗೆ ಒಂದು ಮನವಿ ಮಾಡ್ತೀನಿ. ಯಾಕಂದ್ರೆ ಎಲ್ಲಾ ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊಂತಾರೆ. ಎಲ್ರಿಗೂ ಆ ದೇವರ ಆಶೀರ್ವಾದ ಇರಬೇಕು. ನಿಮ್ಗೆ ಒಂದು ಮನವಿ ಏನ್ ಮಾಡ್ತೀವಿ ಅಂದ್ರೆ, ಲಡ್ಡುವನ್ನು ಕೊಡೋದನ್ನ ಮಿನಿಮಮ್ ಆಗಿ ಕೊಡಬೇಕು. ಯಾಕಂದ್ರೆ ಯಾರನ್ನ ಕೇಳಿದ್ರೆ 100, 200, 500 ಕೊಟ್ರೆ ಅದು ಬಿಸ್ನೆಸ್ ಆಗೋಗುತ್ತೆ. ಭಕ್ತಾದಿಗಳಿಗೆ ಎಷ್ಟು ಕೊಡ್ಬೇಕಾ, 2, 3, 4, 5 ಅಷ್ಟು ಕೊಡೋಷ್ಟು ಒಂದು ಇದು ಮಾಡಬೇಕು. ಯಾಕಂದ್ರೆ 500 ಲಡ್ಡು ಕೊಟ್ರೆ ಒಂದು ಪ್ರಸಾದ ಅಂತಲ್ಲ, ಸ್ಪೂನಲ್ಲಿ ಹಾಕಿದ್ರೆ ಒಂದು ತೀರ್ಥ ಅಂತ, ಚೊಂಬಲ್ಲಿ ಹಾಕಿದ್ರೆ ಒಂದು ಪಾನಕ ಅಂತಾರೆ. ಅದಕ್ಕೋಸ್ಕರ ಅದ ನಮ್ಮ ಸಿಎಂ ಆದ ಚಂದ್ರಬಾಬು ನಾಯ್ಡುಗೆ ಒಂದು ಮನವಿ ಮಾಡ್ತೀನಿ. ಈ ತರ ಒಂದು ಇದು ಮಾಡಿದ್ರೆ ಒಳ್ಳೆ ಕೆಲಸ ಆಗತ್ತೆ. ಯಾಕಂದ್ರೆ ಅಲ್ಲಿ ಹೋದ್ರೇನು 500 ಲಡ್ಡು ಬೇಕಾದ್ರೆ ಕೊಡ್ತೀವಿ ಅಂತಂದ್ರೆ ಅದು ದೇವರ ಇದಾಕತ್ತೆ. ಒಳ್ಳೆ ಒಂದು ಇದಕ್ಕೆ ಅವರು ಒಂದು ಮಿನಿಮಮ್ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ರೆ ಎಲ್ಲದಕ್ಕೂ ಅದು ಪ್ರಸಾದ ಅಂತ ಏನು ಉಪಯೋಗಿಸ್ತಾರೆ. ಇಲ್ಲಾಂದ್ರೆ 500 ಕೊಟ್ರೆ ಅದು ಬಿಸ್ನೆಸ್ ಅನ್ಕೊಂತಾರೆ. ಅದಕ್ಕೋಸ್ಕರ ನೀವು ಅದನ್ನು ಮಾಡ್ಬೇಕಂತೇಳಿ ಮನವಿ ಮಾಡ್ತೀವಿ.
ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಅನ್ನ ಸಂತರ್ಪಣೆ ನಡೆಯುತ್ತೆ, ಅಲ್ಲಿಗೂ ಕೊಡ್ತೀರಾ?
ಕೇಳಿದ್ರೆ ಕೊಡ್ತೀವಿ ನಾವು. ಯಾವ ಎಲ್ಲಿ ದೇವಸ್ಥಾನ ಕೇಳಿದ್ರು ಆ ದೇವಸ್ಥಾನಕ್ಕೆ ಎಷ್ಟು ಭಕ್ತಾದಿಗಳು ಸೇರ್ತಾರೋ ಅದನ್ನ ನೋಡಿ ನಾವು ಕೊಡ್ತೀವಿ. ಇವಾಗ ಮುಳಬಾಗಿಲು ಆಂಜನೇಯ ಸ್ವಾಮಿ ಗುಡಿಗೆ ನೀವು ಕೇಳ್ತಾ ಇದ್ದೀರಿ, ಅಲ್ಲಿ ಎಷ್ಟು ಭಕ್ತಾದಿಗಳು ಸೇರ್ತಾರೋ ಅದಕ್ಕೆ ನಾವು ಕೊಡೋಕೆ ರೆಡಿ ಇದ್ದೀವಿ. ಎಲ್ಲಾ ದೇವಸ್ಥಾನ ಕುಡುಮಲ್ ಬೇಕಾದ್ರೂ ಕೊಡ್ತೀವಿ. ಎಲ್ಲ ನಮ್ಮ ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ನಮ್ಮ ಸ್ಟೇಟ್ ಅಲ್ಲ, ನಮ್ಮ ಟೋಟಲ್ ಭಾರತ ದೇಶದಲ್ಲಿ ಎಲ್ಲನ ಕೇಳಿ ನಮ್ಮ ಆದಷ್ಟು ನಾವು ನಮ್ಮ ಕಾಲಿಂದ ಸಹಾಯ ಮಾಡ್ತೀವಿ. ನಮ್ಮ ಮಾರ್ಕೆಟ್ ಎಲ್ಲರೂ ಸೇರಿ, ನಮ್ಮ ರೈತ ಬಾಂಧವರು ಎಲ್ಲರೂ ಸೇರಿ ನಾವು ಸಹಾಯ ಮಾಡೋಕ್ಕೆ ಓಕೆ ಇದ್ದೀವಿ.